ಗೋರ್ಕಲ್ ಗ್ರಾಮ ಪಂಚಾಯಿತಿ ಪಿಡಿಒ ಅಖ್ತರ್ ಪಾಷಾರ ಕರ್ಮಕಾಂಡ. ಪಂಚಾಯಿತಿ ಇದ್ದರೂ ಗೋರ್ಕಲ್ ಗ್ರಾಮದಲ್ಲಿ ಅಭಿವೃದ್ಧಿ ಟುಸ್. ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮದ ಪರಿಸ್ಥಿತಿ ಇದು.
ಪಂಚಾಯಿತಿ ಇದ್ರೂ ಗೋರ್ಕಲ್ ಗ್ರಾಮಕ್ಕೆ ಇನ್ನೂ ಸ್ವಾತಂತ್ರ್ಯ ಲಭಿಸದ ಕಾರಣ ಪಿಡಿಒ ಅಖ್ತರ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರು ಅಭಿವೃದ್ಧಿ ಮಾಡದೆ ಜನರನ್ನು ಸೌಲಭ್ಯಗಳು ಇಲ್ಲದೆ ವಂಚಿತರನ್ನಾಗಿ ಮಾಡಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮವನ್ನ ಒಮ್ಮೆ ಸುತ್ತು ಹಾಕಿದ್ರೆ ಸಾಕು, ದುರ್ನಾತದ ಮಧ್ಯೆ ಜೀವನ ಕಳೀತಾ ಇದ್ದಾರೆ. ಗೋರ್ಕಲ್ ಗ್ರಾಮದ ನಿವಾಸಿಗಳಂತೂ ಪಿಡಿಒ ಅಖ್ತರ್ ಪಾಷಾಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ, ಪಿಡಿಒ ಅಖ್ತರ್ ಪಾಷರ ವಿರುದ್ಧ ಕ್ರಮ ಜರುಗಿಸಿದ್ರೆ ಗೋರ್ಕಲ್ ಗ್ರಾಮ ಅಭಿವೃದ್ಧಿಯಾಗುತ್ತೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ನೀವು ಸರ್ಕಾರದ ಎಸಿ ಕಾರಲ್ಲಿ ಕೂತು ಕಚೇರಿಯಲ್ಲಿ ಕಾಲಹರಣ ಮಾಡದೆ ಗೋರ್ಕಲ್ ಗ್ರಾಮ ಅಭಿವೃದ್ಧಿ ಹೊಂದಿದೇನಾ ಇಲ್ವಾ ಎಂದು ನೋಡೋಕೆ ನಿಮಗೆ ನಾಚಿಕೆ ಆಗುತ್ತಾ ಇಲ್ವಾ? ನಮ್ಗ್ಯಾಕ್ ಬೇಕು ಸರ್ಕಾರದ ಸಂಬಳ ತಿನ್ನಲು ಇದ್ದೀರಾ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
Sir, ನಿಮ್ಮ ಹೆಸರು?
ನಮ್ಮ ಹೆಸರು ಮೈಬೂಬ್ ಅಂತ ಸರ್.
ಯಾವ ಸರ್ ನಿಮ್ಮದು?
ನಮ್ಮದು ಗೋರ್ಕಲ್ ಸರ್.
ಗೋರ್ಕಲ್. ಸಮಸ್ಯೆ ಏನಾಗಿದೆ ಸರ್ ಇಲ್ಲಿ?
ಸಮಸ್ಯೆ ಸರ್, ಬರೀ ಗಟರ್ ನೀರು ಇರ್ತೇವೆ ಸರ್. ಅರ್ದ್ರಿ ಏನು ಸರ್, ಇದ್ರ ಎಲ್ಲ ಅಧಿಕಾರಿಗಳು ತಿಳಿಸಿವಿ ಸರ್ ನಾವು. ತಿಳಿಸಿದ್ರು ನಿರ್ಲಕ್ಷ್ಯ ಸರ್. ಗೋರ್ಕಲ್ ಗ್ರಾಮ ಅಂತಂದರೆ ಈ ಗ್ರಾಮದ ಇವ್ರು ಇದಾರಲ್ಲ ಸರ್, ದದ್ದಲ್ ಬಸನಗೌಡ ಶಾಸಕರು ಸರ್, ಅವರು ಗ್ರಾಮೀಣ ಭಾಗದ ಶಾಸಕರು. ಅವ್ರು ಶಾಸಕರು ಗೋರ್ಕಲ್ ಗ್ರಾಮ ಅಂದರೆ ಅವ್ರು ನಿರ್ಲಕ್ಷ್ಯ ಆಗೈತೆ ಸರ್. ನಿರ್ಲಕ್ಷ್ಯ ಆಗಿಬಿಟ್ಟ ಸರ್. ಏನೇನೇನೇನು ಕೆಲಸ ಇಲ್ಲ ಸರ್ ಗೋರ್ಕಲ್ ಗ್ರಾಮದಲ್ಲಿ. ಹಾಂ, ಈಗ ನೀರಿನ ಸಮಸ್ಯೆ ರಾಯಚೂರಿಗೆ ಹೋಗಿ ಸಾಕಾದಷ್ಟು ಬಾರಿ ನೀರಿನ ಸಮಸ್ಯೆ ಹೇಳಿದ್ದೀನಿ ಸರ್. ಏನು ಸರ್ ಈ ಥರ ಆಗ್ಯದ್ರಿ, ನಮ್ಮ ಓಣ್ಯಾಗ ನೀರೇ ಬರೋಲ್ಲ, ಊರಾಗ ಅರ್ಧ ಊರು ಬಂದರೆ ಅರ್ಧ ಊರು ನೀರು ಬರೋಲ್ಲ ಸರ್. ಇದು ಈ ಸಮಸ್ಯೆ ಪದೇ ಪದೇ ಯಾರಿಗೆ ಹೇಳ್ಬೇಕು ಸರ್? ಶಾಸಕರ ಮನೆಗೆ ಹೋಗಿ ಕೂಡ್ಬೇಕಾ? ಶಾಸಕರ ಮನೆಗೆ ಹೋಗಿ ಕೂಡ್ಬೇಕು ನಾವು ಜನಪ್ರತಿನಿಧಿಗಳು? ಹೇಳ್ರಿ, ಯಾರು ಯಾರು ಬಂದು ಇದ್ರ ಸಮಸ್ಯೆ ಬಗೆಹರಿಸ್ಬೇಕು ಹೇಳ್ರಿ? ಶಾಸಕರು ಬರ್ಬೇಕಾ ಏನು ಸ್ಥಳೀಯರು ಎಲ್ಲ ಹೋಗಿ ಊರು ಮಂದಿ ಹೋಗಿ ಶಾಸಕರ ಮನೆಗೆ ಕೂಡಕ್ಕಾಗ್ತದ? ಶಾಸಕರ ಮನೆಗೆ ಹೋಗಿ ಕೂಡಕ್ಕಾಗ್ತದ ಏನ್ರಿ? ಯಾರು ಒಬ್ಬರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳರು. ಯಾರಿಗೆ ಹೋಗಿ ಕೇಳ್ಬೇಕು? ಜನಪ್ರತಿನಿಧಿಗಳು ಯಾರಿಗೆ ಹೋಗಿ ಕೇಳ್ಬೇಕು?
ಅಲ್ಲ ರೀ, ನಿಮ್ಮ ಪಂಚಾಯತಿ ಇದೆಯಲ್ಲ, ಪಂಚಾಯತಿ PDO ಯಾರಿದ್ದಾರೆ?
PDOಗೆ ಹೇಳಿದ್ವಿ.
ಯಾರು?
ಅಖ್ತರ್ ಪಾಷಾ ಅಂತ ಸರ್.
ಏನಂದ್ರು?
ಅಖ್ತರ್ ಪಾಷಾಗೆ ಹೋಗಿ ಹೇಳಿದ್ವಿ ಸರ್. ನಾವು ರಾಯಚೂರಿಗೆ ಹೋಗಿ ಮನವಿ ಸಲ್ಲಿಸಿದ್ವಿ ಸರ್. ನನ್ನ ಹತ್ರ ಎಲ್ಲ ದಾಖಲಾತಿದ್ವಿ ಸರ್. ಆದರೂ ಬಿಟ್ಟಂಗೆ ಮಾಡ್ತಾರೆ ಸರ್. ಒಂದು 2-3 ದಿನ ಬಿಟ್ಟು ಬಿಡ್ತಾರೆ ಸರ್, ಮತ್ತೆ ಬಂದ್ ಮಾಡ್ತಾರೆ ಸರ್. ಇದೇ ಗೋಳು ಆಗಿಬಿಟ್ಟ ಸರ್. ಗೋರ್ಕಲ್ ಗ್ರಾಮದ ಗೋಳು ಏಳು ಏಳು ಕೇಳದಿರೋದ್ರಿಂದ ಆಗಿಬಿಟ್ಟ ಸರ್. ಯಾರು ಯಾರು ಎಲ್ಲಿಗೆ ಹೋಗಿ ಹೇಳ್ಬೇಕು ನಾವು? ಈ ಜನ ಜೀವನ ಎಲ್ಲರೂ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು ಇವ್ರ ಕಾಲಾಗ. ಆತ್ಮಹತ್ಯೆ ಮಾಡ್ಕೋಬೇಕೇನ್ರಿ ಹೇಳ್ರಿ ಶಾಸಕರೇ? ಹಾಂ, ಎಷ್ಟು ದಿನ ಅಂತ ನೀವು ನಿಮ್ಮ ನಿಮ್ಮ ದಾರಿ ಕಾಯ್ಬೇಕು ನಾವು? ನೀರಿಗೋಸ್ಕರ ಪದೇ ಪದೇ ಅಲ್ದಾಡಿದೀನಿ ರೀ.
ರಾಯಚೂರು, ಮಾನ್ವಿ ಎಲ್ಲ ತಲೆ ಅಲ್ದಾಡಿನ ಬರೀ ಇದ್ರ ಸಲುವಾಗಿ, ನೀರಿನ ಸಲುವಾಗಿ. 5 ದಿನ ಆಯಿತು, ಕರೆಂಟ್ ಇಲ್ಲ, ನೀರಿಲ್ಲ, ಸಮಸ್ಯೆ ಸಾಕಾದಷ್ಟು ಆದ ಗೋರ್ಕಲ್ಲಾಗ. ಅಭಿವೃದ್ಧಿ ಆಗಿಲ್ಲ ಗೋರ್ಕಲ್.
ಅಲ್ಲ ಸರ್, ಇಷ್ಟೊಂದು ಚರಂಡಿ ದುರ್ನಾತ ಬರ್ತಾ ಇದೆ, ಏನಾದ್ರು ಅನಾಹುತ ಸತ್ರ ಯಾರು ಜವಾಬ್ದಾರಿ?
ಯಾರು ಜವಾಬ್ದಾರಿ ಅಂದ್ರೆ ಯಾರಿಗೆ ಹೇಳ್ಕೋಬೇಕ್ರಿ ನಾವು? ಯಾರಿಗೆ ಹೇಳ್ಕೋಬೇಕು? ಯಾರಿಗೆ? ಯಾರು ಬಂದು ಈ ಸಮಸ್ಯೆ ಬಗೆಹರಿಸ್ತಾರ?
ನಿಮ್ಮ PDO Akhtar Pasha ಅವರು ಇದಾರಲ್ಲ?
ಎಲ್ಲ ತಿಳಿಸಿ ಸರ್, ಅವ್ರೇನು ನೋಡಿಲ್ಲ. ಅಲ್ಲಿ ಪಂಚಾಯತ್ ಮುಂದೆ ಅಲ್ಲಿದ್ದಲ್ಲಿ ಗಟಾರ ನೋಡ್ಕೊಂತ ಹೋಗ್ತಾರ, ನೋಡ್ಕೊಂತ ಬರ್ತಾರ.
ಮತ್ತೆ ಅವ್ರು ಏನು ಕೆಲಸ ಮಾಡ್ತಾರೆ ಸರ್?
ಏನ್ ಮಾಡ್ತಾರ ಏನಿಲ್ಲ ಅಂಬೋದು ಯಾರು ಕೇಳ್ಬೇಕು ಇವ್ರಿಗೆ? ಯಾವಾಗ ಬರ್ತಾರ, ಯಾವಾಗ ಈ ಥರ ಟೈಮಿಂಗ್ ಅದ, ಟೇಬಲ್ ಅದ, ಏನಾದ ಇವ್ರ ಹತ್ರ?
ಮತ್ತೆ ಇವ್ರಿಗೆ ಕೇಳೋರು ಯಾರು ಸರ್? ಯಾರಿಲ್ಲ.
ಯಾರಿಲ್ಲ, ಯಾರಿಲ್ಲ, ಯಾರು ಕೇಳ್ಬೇಕು?
ಸರ್ಕಾರ ಸಂಬಳ ಕೊಡ್ತಾ ಇದಾರೆ ಇವರು ಅಖ್ತರ್ ಪಾಷ ಅವರಿಗೆ.
ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತಾರ, ಆದ್ರೆ ದೇವ್ರ ಕೆಲಸ ಇಲ್ಲ ಇಲ್ಲಿ. ಬರೀ ದೆವ್ವದ ಕೆಲಸಗಳು ನಡೆದಾವ, ಬರೀ ದೆವ್ವದ ಕೆಲಸಗಳು. ದೆವ್ವದ ಕೆಲಸ ಎಷ್ಟು ದಿನ ಮಾಡ್ತಾರೆ?
ನಿಮ್ಮ ಹೆಸರಮ್ಮ?
ಸಾವಿತ್ರಮ್ಮ.
ಸಾವಿತ್ರಮ್ಮ, ಯಾವ ಊರಮ್ಮ ನಿಮ್ಮದು?
ಗೋರ್ಕಲ್ರಿ.
ಗೋರ್ಕಲ್. ಸಮಸ್ಯೆ ಏನಾಗಿದೆ ಇಲ್ಲಿ?
ಸಮಸ್ಯೆ ನೀರು, ಕರೆಂಟು ಎಲ್ಲ ಏನೇನಿಲ್ಲ ನೋಡ್ರಿ. ತ್ರಾಸ್ನಾಗ ಇವು ನೋಡ್ರಿ. ಏನು ಯಾರು ಹೇಳಿದ್ರು ಕೇಳೋಳ್ರು, ಯಾರು ಬಿಟ್ರನು ಬರೋಳ್ರು, ಕೇಳೋಳ್ರು.
ಅಲ್ಲ ರೀ, ಈಗ ಇಷ್ಟೊಂದು ಚರಂಡಿ ಸಮಸ್ಯೆ ಐತೆ, ದುರ್ನಾತ
ಎಲ್ಲ ಪಂಚಾಯತಿಗೆ ಹೋದ್ವಿ, ಕೇಳಿದ್ವಿ, PDOಗೆ ಹೇಳಿದ್ರೆ ಆಗಿನ ಪಟ್ಟಿ ಹ್ಞೂ ಅಂತಾರ, ಮತ್ತೆ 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 ತಿರ್ಕೊಂಡು ಹೋಗ್ತಾರೆ.
ಅಲ್ಲ ರೀ, ಈಗ ಇಷ್ಟೊಂದು
ಯಾರಿಗೆ ಹೇಳ್ಬೇಕು ನಮಗೆ ಗೊತ್ತಾಗೋಲ್ತು. ಈಗ ನಿಮ್ಮನ್ನು ಕರ್ಸಿ ನೋಡ್ರಿ.
ಅಲ್ಲ ರೀ, ಇಷ್ಟೊಂದು ಊರಲ್ಲಿ ಗೋರ್ಕಲಲ್ಲಿ ಸಮಸ್ಯೆ ಐತೆ ಅಂದ್ರೆ ಪಂಚಾಯತ್ ಇದ್ರೂ ಕೂಡ ಏನ್ರಿ ವ್ಯರ್ಥ ಐತೆ ಅದೆಲ್ಲ?
ಪಂಚಾಯತಿಗೆ ಬೆಂಕಿ ಹಚ್ಚಬೇಕು, ಪಂಚಾಯತಿಗೆ ಬೆಂಕಿ ಹಚ್ಬಿಡ್ಬೇಕು.
ಯಾಕ?
ಮತ್ತೆ ಇನ್ನೇನು ಮಾಡ್ಬೇಕು? ನಮ್ಗೆ ಅವಶ್ಯಕತೆ ನೀರು, ಕರೆಂಟ್ ಇಲ್ದಾಗ ಏನು ಮಾಡ್ತೀರಿ? ಮಾಡೋದೇನಾದ್ರಿ? ಪಂಚಾಯತಿದು ಏನು ಸಾರ್ಥಕ? ನಮ್ಗೆ ತ್ರಾಸಾದಾಗ ಏನು ಮಾಡ್ತಿದ್ದೆ ಹೇಳ್ರಿ?
ಯಾಕ?
ಹಾಂ, ಮತ್ತೆ ನೀರಿಲ್ಲ, ಕರೆಂಟ್ ಇಲ್ಲ.
ಯಾಕ? ಅಲ್ಲ, ಅಷ್ಟೊಂದು ಸಮಸ್ಯೆ ಐತಿ ಇಲ್ಲಿ?
ಸಮಸ್ಯೆ ರೀ, ಭಾಳ ಸಮಸ್ಯೆ ರೀ.
ಅಲ್ರಿ, ನಿಮ್ಮ ದಿಕ್ಕು ಯಾರು ಕೇಳೋರಿಗೆ?
ದಿಕ್ಕ ಕೇಳೋರಿಲ್ಲ, ಮತ್ತೆ ಯಾರ್ಯಾರಿಲ್ಲ ನೋಡ್ರಿ, ಕೇಳೋರಿಲ್ಲ. ಮತ್ತೆ ನಿಮ್ಮನ್ನು ಕರೆಸಿ ನಿಮ್ಮನ್ನು ಕೇಳಿ ದೊಡ್ಡವ್ರನ್ನ ಕೇಳ್ಕೋಬೇಕು.
ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಐತಲ್ಲ ಅಂದ್ರೆ ಈಗ ಇದನ್ನ ಪರಿಸ್ಥಿತಿ ಯಾರು ಕೇಳೋರು ಯಾರು ಈಗ?
ಯಾ ಕೇಳೋರಿಲ್ರಿ, ಪೇಡಿ ಇಲ್ಲ, ಮೆಂಬರ್ ಇಲ್ಲ. ತಮ್ಮ ತಮ್ಮ ಮನೆಗೆ ತಮ್ಮ ತಮ್ಮ ಕರೆಂಟು, ತಮ್ಮ ತಮ್ಮ ನೀರು, ತಾವೇ ಸುಖದಾಗಂಗ ಹೊಂಟಾರ್ರಿ, ನಮ್ಮನ್ನು ಕೇಳೋರಿಲ್ಲ.
ಮತ್ತೆ ಈಗ ನೀವು ಓಟ್ ಹಾಕಿರಿ ಮತ್ತೆ?
ಓಟ್ ಹಾಕಿರಿ, ಆಗಿನ ಪೂರ್ತಿ ಬಂದರು, ಕೇಳಿದ್ರು, ಮತ್ತೆ ತಮ್ಮ ಮನೆಗೆ ತಾವು ಸೇರಿ.
ಅಂದ್ರೆ ಜನರು ಹಾಳಾದ್ರೂ ಚಿಂತಿಲ್ಲ.
ಹಾಂ, ಅದ್ರ ಚಿಂತಿಲ್ಲ. ತಮ್ಮ ತಮ್ಮ ಮನೆ ಕರೆಂಟು, ತಮ್ಮ ಮನೆ ನೀರು. ನಮಗೆ ಕರೆಂಟ್ ಇಲ್ಲ, ನೀರಿಲ್ಲ.
ಅಲ್ಲ ರೀ, ಮತ್ತೆ ಈಗ ಪಂಚಾಯತಿ PDO ಆದವರು ಅಖ್ತರ್ ಪಾಷ ಅವರು.
ಎಲ್ಲ ಕೇಳಿವ್ರಿ, ಇವ್ರು ಏನು ಹಿಂಗೆ ಅಂತಾವ, ಸುಮ್ಮನೆ ಆತಾವ ಅಂತ ತಿಳ್ಕೊಂಬಿಟ್ಟಾರ ಅವ್ರು.
ಯಾರು?
ಅವ್ರು ಎಲ್ಲ ದೊಡ್ಡವರೆಲ್ಲ ಪಂಚಾಯತಿ ಯಜಮಾನ್ರು. ಇವು ಏನು ಹಿಂಗೆ ಒದರ್ತಾವ, ಹಿಂಗೆ ಸುಮ್ಮನೆ ಆತಾವ.
ಯಾಕಂದ್ರೆ ನಿಮ್ ಕಷ್ಟ ಸರ್ಕಾರ ಮತ್ತೆ ಏನ್ ಮಾಡ್ತಾ ಇದೆ?
ಏನು ಮಾಡ್ತಾ ಅವರಿಗೆ ಗೊತ್ತಾಗ್ಬೇಕಲ್ಲ. ಹೌದು, ನಮ್ಗೆ ಗೆಲ್ಸ್ಯಾರಲ್ಲ, ನಾವು ಇವರಿಗೆ ಸೌಲಭ್ಯ ಮಾಡ್ಬೇಕಂಬುದು ಅವ್ರಿಗೆ ಇರ್ಬೇಕು.
ಯಾರಿಗೆ?
ಅವರಿಗೆ, ಗೆದ್ದವರಿಗೆ, ಪಂಚಾಯತಿಯವರಿಗೆ, PDOಕ್ಕೆ ಅವ್ರಿಗೆ ಇರ್ಬೇಕು. ಇಷ್ಟೆಲ್ಲ ಕೇಳ್ತಾರಲ್ಲ ಅಂಬೋದನ್ನ ಗೊತ್ತಾಗ್ಬೇಕಿಲ್ಲ ಅವ್ರಿಗೆ.
ಉಟ್ಕೊಂಡಿಲ್ರಿ ನಂಬರ್, ಹುಡ್ದಾರ ಉಟ್ಕೊಂಡಿಲ್ಲ.
ಅವ್ರು ಏನೇನು ಕೇಳ್ತೀವಿ, ಏನು ಬರ್ತಾವ ಕೇಳ್ತಾವ ಅಂತ ಮಾಡ್ಯಾರ.
ಹಾಂ,
ಏನೋ ಒಂದಿನ ಎರಡು ದಿನ ಆದ್ರೂ ಸರಿ ರೀ. ಇಂಥ ರೀತಿ ಈ ಪರಿಸ್ಥಿತಿ ಇದ್ದಾಗ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಸಣ್ಣವರು, ದೊಡ್ಡವರು, ಮುದಿಯವರು, ಸದಿಯವರು ಎಲ್ಲಿಗೆ ಹೋಗಿ ತರ್ಬೇಕ್ರಿ? ನಮಗೆ ನೋಡಿದ್ರೆ ಕಾಲು ಬೇನೆ ಆಗ್ಯಾವ. ಇನ್ನೊಂದು ಓಣಿಗೆ ಹೋಗಿ ತರಕತ್ತೀವಿ ನೀರು, ಬೇರೆ ಕಡೆಯಿಂದ ತರ್ತೀವಿ.
ಅಂದ್ರೆ ಈಗ ನಿಮ್ಮ ಒಟ್ಟ ಈಗ ನಿಮ್ಮ ಕಷ್ಟ ದೇವರ ದಿಕ್ಕೇನು ಕೇಳೋದು?
ದಿಕ್ಕ್ರಿ, ನಂಬರ್ಸ್ಗಳು ಉಡ್ದಾರಿಲ್ಲ ನಂಬರ್ಸ್ಗಳಿಗೆ.
ದೇವರೇ ದಿಕ್ಕು.
ಒಟ್ಟು ನಮ್ಮ ಓಣಿಗೆ ಒಂದೇ, ಮತ್ತೆ ಬೇರೆ ಓಣಿಗೆ ಎಲ್ಲದಕ್ಕೆ ಐತಿ.
ಎಲ್ಲದಕ್ಕೈತೆ.
ಕ್ರಮ ರೀ.
ಶಂಕರಮ್ಮ, ಯಾವ ಊರಮ್ಮ ನಿಮ್ದು?
ಗೋರ್ಕಲ್ ರೀ.
ಗೋರ್ಕಲ್. ಏನು ಸಮಸ್ಯೆ ಏನಾಗಿದಮ್ಮ?
ಸಮಸ್ಯೆ ಏನಿಲ್ರಿ, ಸುತ್ತ ನೀರ್ ಅವ, ನಮ್ಮ ಓಣಿ ನೀರಿಲ್ಲ, ಕರೆಂಟ್ ಇಲ್ಲ. ಹೊಲಸು ಅಂದ್ರೆ ಹೊಲಸು ನಮ್ಮ ಓಣಿ. ಅವ್ ಮ್ಯಾಗಲತ್ ಬರೋ ಗಟಾರ ನೀರ್ ಹಿಡ್ಕೊಂಡು ನಾವು ಬಾಳೆ ಮಾಡ್ಕೊಂಡ್ ತಿನ್ಬೇಕ್ರಿ. ಅದು ಬಿಟ್ರೆ ಇನ್ನ ಒಂದಿಲ್ಲ ನಮ್ಮ ಓಣಿ ನೀರಿಂದು ಕರೆಂಟ್ ಇಂದ್ರಿ.
ಅಲ್ಲಮ್ಮ, ಇಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ ಪಂಚಾಯತಿ ಐತೆ ನಿಮ್ಮ ಊರಾಗ.
ಪಂಚಾಯತಿಗೆ ಹೋದ್ರೆ ಕುಂಡೆ ತಿರ್ಕೊಂಡು ಹೋಗ್ತಾರ ನಂಬರ್ಸ್ಗಳು, ನಾವ್ ಏನ್ ಮಾಡ್ಬೇಕು?
ಮತ್ತೆ ನಿಮ್ ಕಷ್ಟ ಕೇಳೋರು ಯಾರು?
ನಮ್ ಕಷ್ಟ ಕೇಳೋರು ಯಾರಿಲ್ರಿ, ಟಿ ಲೈನ್ ಅವ್ರೇ ಕೇಳ್ಬೇಕು, ಅವ್ರೇ ಕೇಳ್ ಪಜಾರ್ ಮಾಡ್ಬೇಕು ಅಷ್ಟು ಬಿಟ್ರೆ.
ಅಲ್ಲಮ್ಮ, ಈಗ ಯಾಕಂತಂದ್ರೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಡ್ತಾ ಜನರಿಗೆ ನೀರು ಕೊಡ್ಬೇಕಂತೇಳಿ. ಅಂದ್ರೆ ಇಷ್ಟೊಂದು ಸಮಸ್ಯೆ ಐತೆ ಅಂದಮೇಲೆ PDO Akhtar Pasha ಅವರು ಏನ್ ಮಾಡ್ತಾರ ಅವರೆಲ್ಲ?
ಲೀಡರ್ ಇಲ್ಲ, ಏನಿಲ್ರಿ. ಯಾರಿಗೆ ಹೋದ್ರೆ ಕುಂಡೆ ತಿರ್ಕೊಂಡು ಹೋಗ್ತಾರ. ನಮ್ಮ ಓಣಿ ನೀರಿಲ್ಲ ನೋಡ್ರಿ. ಅದೇ ಈಗ ಟಿವಿ ಲೈನ್ ಅವ್ರಿಗೆ ಹೇಳಕತ್ತೀವಿ.
ಅಲ್ಲಮ್ಮ, ಹಿಂಗಾದ್ರೆ ನಿಮ್ ದಿಕ್ಕು ಯಾರೀಗ?
ನಮ್ ದಿಕ್ಕ ಯಾರಿಲ್ರಿ, ಏನ್ ಮಾಡ್ಬೇಕು? ನಿಮ್ಮನ್ನ ಕರೆಸಿ ಮಾತಾಡಕತ್ತೀವ್ರಿ.
ಅಲ್ಲಮ್ಮ, ಇಷ್ಟೊಂದು ಸಮಸ್ಯೆ ಇಷ್ಟೊಂದು ಸಮಸ್ಯೆ ಐತೆ ಅಂದಮೇಲೆ ನಿಮ್ಮ ಪರಿಸ್ಥಿತಿ ಕೇಳೋರು ಯಾರಿಲ್ಲ?
ಸ್ವಲ್ಪ ತಿಳಿಸ್ರಿ ಅಷ್ಟೇ.
ಯಾರು ಇಲ್ರಿ, ನಂಬರ್ಸ್ಗಳಿಲ್ಲ, PDO ಇಲ್ಲ, ಯಾರಿಲ್ಲ ರೀ.
ಮತ್ತೆ ಈ ರೀತಿ ಅನರ್ಥವಾಗಿ ಸತ್ತರೆ ಯಾರು ಜವಾಬ್ದಾರಿ?
ಯಾರು ಜವಾಬ್ದಾರಿ? ಏನ್ ಮಾಡ್ತೀರಿ ಹೇಳ ಕೇಳ್ಬೇಕ್ರಿ ಮತ್ತೆ. ಕೇಳ್ಬೇಕು, ಟಿವಿ ಲೈನ್ ಅವ್ರೇ ಕೇಳ್ಬೇಕು. ನಾವ್ ಇನ್ಯಾರನ್ನ ಕೇಳಕ್ಕಿಲ್ಲ. ನಂಬರ್ಸ್ಗಳಕ್ ನಿಂತು ಕೇಳಿದ್ರಿ ನೀರ್ ಬಿಡ್ರ ಅಂತ, ಆಯ್ತಂದ್ರು ಹೋದ್ರು. ಅವ್ರು ನೀರು ಬಿಡೋರು ಬಿಡವಲ್ರಿ. ನಮ್ಮ ಮನೆಗೆ ನಂಬರ್ಸ್ಗಳಿಲ್ಲ, PDO ಇಲ್ಲ, ಯಾರಿಲ್ಲ.
ಅಲ್ಲ, ಅದೊಂದು ಆಯ್ತು. ಈಗ ಇಷ್ಟೊಂದು ಚರಂಡಿ ಸಮಸ್ಯೆ ಐತಲ್ಲ, ದುರ್ನಾತ ಭಾಳ ಆಗದ.
ಏನೇನೇ ಹೇಳ್ಬಾರ್ದು, ವಾಸನ ಊಟ ಹೋಗ್ವಲ್ದು ಓಣ್ಯಾಗ, ನಮ್ಮ ಮನೆಗೊಳಗ ಅಂತ ರೀತಿ ಆಗ್ಬಿಟ್ಟದ್ರಿ. ಏನ್ ಮಾಡಿ?
ಈ ನಮ್ಮನೆ ಇಷ್ಟೊಂದು ಸಮಸ್ಯೆ ಐತೆ ಅಂದಮೇಲೆ ಗೋರ್ಕಲ್ನಾಗ ಯಾರು ಕಷ್ಟ ಕೇಳೋರು ಯಾರಿಲ್ಲ?
ಯಾರಿಲ್ಲ ರೀ. ನಮ್ಮ ಓಣಿ ಮಾತ್ರ ಯಾರಿಲ್ಲ. ಊರಿಗೆ ನಂಬರ್ಸ್ಗಳು ಇದಾರೆ, ನಮ್ಮ ಓಣಿಗೊಂದೇ ಇಲ್ಲ.
ಮತ್ತೆ ಹಿಂಗಾದ್ರೆ ಹೆಂಗ?
ಹೆಂಗ ಮಾಡ್ಬೇಕ್ರಿ ಮತ್ತೆ?
ಅಂದ್ರೆ ನಿಮ್ ದೇವ್ರ ದಿಕ್ಕ?
ದೇವ್ರೇ ದಿಕ್ಕರಿ ನಮ್ಗೆ. ದೇವ್ರ ಬಿಟ್ರೆ ಯಾರು ಇಲ್ಲ.
ಅಲ್ಲ, ಜನರು ಸತ್ರ ಹೆಂಗ ಯಾರು?
ಜನರು ಸತ್ರ ಮತ್ತೆ ನಾವೇ ಸುಡಗಾಡಿಗೆ ಹೋಗ್ಬೇಕು, ನಡೆ ಅಂದ್ಬಿಡ್ಬೇಕು. ಯಾರಿಲ್ಲ ನಮಗ, ನಂಬರ್ಸ್ಗಳೆಲ್ಲ ಯಾರಿಲ್ಲ. ಗೆದ್ದ ತಾಯಿಂದ ನಂಬರ್ಸ್ಗಳು ಅಷ್ಟೇ, ಗೆದ್ದ ಮ್ಯಾಗ ಆಯ್ತು, ಯಾರು ನಂಬರ್ಸ್ಗಳು ಇಲ್ಲ.
ಅಂದ್ರೆ ನಿಮ್ ಕಷ್ಟ ಕೇಳೋರು ಯಾರು?
ಯಾರಿಲ್ಲ.
ಅಂದ್ರೆ ಓಟ್ ಹಾಕುವಾಗ?
ಓಟ್ ಹಾಕುವಾಗ ಒಂದ್ ತಿಂಗಳು ಫುಲ್ ನೀರ್ರಿ. ಓಟ್ ಹಾಕಿ ಕಡೆಗೆ ಆದ್ರ ಹೋಗ್ಬಿಡ್ತಾರ ನೋಡ್ರಿ.
ಎಲ್ಲಿ ಹೋಗ್ತಾರ?
ಯಾರು ಅವ್ರ ಕಡೆಗೆ ಅವ್ರು ಹೋಗ್ಬಿಡ್ತಾರ್ರಿ. ನೀರ್ ಬಿಡ ಅಂತ 30 ಬಾರಿ ಜಂಬಾಣಗ, ನಂಬರ್ಸ್ಗಳಿಗೆ, ರಾಜಾಗ, ಅವ್ರ ವೆಂಕಟೇಶಾಗ ಫೋನ್ ಮಾಡಿ ಹೇಳಿದ್ರು, ಹ್ಞೂ ಅಂದ್ರೆ ಬಿಡಿಸಿಲ್ಲ ನೀರ್ ಇದುವರೆಗೆ ಆಗಿ.
ಬಿಟ್ಟಿಲ್ಲ.
ಬಿಟ್ಟೇ ಇಲ್ಲ ಒಂದನೇ ನೀರಿಲ್ಲ.
ಹೆಂಗ್ ಪರಿಸ್ಥಿತಿ ಹೆಂಗ್ ಮಾಡ್ತಾರೆ?
ಮತ್ತೆ ಓಣಿ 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 ತಿರುಗ್ಬೇಕ್ರಿ. ಇದೇ ಗೌಡ್ರ ಓಣ್ಯಾಗ ಮುಂಜಾನೆ ಬಂದು ವಿಡಿಯೋ ಮಾಡಿ ತೋರ್ಸಿದ್ರು ನಾವು ನೀರು ಎಷ್ಟು ಬಿಡ್ತಾರ ಎಷ್ಟಿಲ್ಲ ಗೊತ್ತಾಗ್ತೈತ್ರಿ.
ಈ ಓಣ್ಯಾಗ ಮಾತ್ರ ನೀರಿಲ್ಲ.
ನೀರಿಲ್ಲ.